ಹಾಯ್ ಅಲ್ವೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಶ್ರೇಷ್ಠ ಭಾಗ್ಯ ವಿರುದ್ಧವಾಗಿ ನಿಂತ್ಕೊಂಡಿದ್ದಾರೆ. ಹಾಗಿದ್ರೆ ಶ್ರೇಷ್ಠ ಮಾಡೋಕೆ ಹೊರಟಿರುವುದೇನು? ಭಾಗ್ಯ ಈಗ ತನ್ನ ಪಾಡಿಗೆ ತಾನೇ ಇದ್ರೂ ಕೂಡ ಇಲ್ಲಿ ಮಾಡೋಕೆ ಹೊರಟಿರುವುದೇನು? ಶ್ರೇಷ್ಠ ಏನಾಗ್ತದೆ, ಯಾವ ರೀತಿಯ ಟ್ವಿಸ್ಟ್ ಆ್ಯಂಡ್ ಟರ್ನ್ ತಗೋತಾ ಇದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಹೋಗಿದ್ದೆ ತಡ ಧರ್ಮ ಅಂಕಲ್ಗೆ ತುಂಬಾ ವರಿ ಆಗಿಬಿಡಿದೆ, ತುಂಬ ಯೋಚನೆ ಮಾಡ್ತಿದ್ದಾರೆ. ಏನಪ್ಪ ಇದು ಈ ರೀತಿ ಆಗ್ತಿದೆಯಲ್ಲ, ನನ್ನ ಮಗ ಕೂಡ ಏನಾದರೂ ಇದೇ ರೀತಿ ತಪ್ಪು ಹಾದಿ ತುಳಿದಿರಬಹುದಾ ಅಂತ. ಇದರಿಂದಾಗಿ ಕುಸುಮವ್ರು ಬರ್ತಾರೆ, ಏನಾಯಿತು, ಏನು ಕೂತ್ಕೊಂಡು ಯೋಚನೆ ಮಾಡ್ತಿದ್ರ ಅಂತ ಮಾತಾಡಿಸ್ತಾ ಇದ್ರು ಕೂಡ ಇಲ್ಲಿ ಧರ್ಮ ಅಂಕಲ್ ಅದೇ ಒಂದು ಗುಂಗಲ್ಲಿ ಹೋಗ್ಬಿಟ್ಟಿದ್ದಾರೆ. ಏನಿದು ನಾನು ಮಾತಾಡಿಸ್ತಾ ಇದ್ರು ಕೂಡ ಮಾತಾಡ್ತಿಲ್ವಲ್ಲ, ಏನಷ್ಟು ಡೀಪಾಗಿ ಯೋಚನೆ ಮಾಡ್ತಿದ್ರ ಅಂದ್ರೆ ಅದೇ ಶ್ರೇಷ್ಠ ಅಂತ ಹೇಳ್ತಿದ್ದಾರೆ. ಏನು ಶ್ರೇಷ್ಠ ಬಗ್ಗೆ ನಾನು ನೀವ್ಯಾಕೆ ಯೋಚನೆ ಮಾಡಬೇಕು ಅಂತ ಅವಳ ಬಗ್ಗೆ ನೀವ್ಯಾಕ್ರಿ ಯೋಚನೆ ಮಾಡ್ತಿದ್ರ ಅವಳ ಬಗ್ಗೆ ಅಂತ ಹೇಳ್ತಿದ್ರೆ, ನಾನು ಯೋಚನೆ ಮಾಡ್ತಿರೋದು ಅವಳ ಬಗ್ಗೆ ಅಲ್ಲ, ಅವಳನ್ನೇ ಹೇಗೆ ಒಬ್ಬ ಮದುವೆ ಆಗಿರೋ ಹುಡುಗ ಮದುವೆ ಆಗಲಿಕ್ಕೆ ಹೋಗ್ತಿದ್ದಾನೋ ಅದೇ ರೀತಿ ನಮ್ಮ ತಾಂಡವ್ ಕೂಡ ಭಾಗ್ಯಗೆ ಡಿವೋರ್ಸ್ ಕೊಡ್ತಿರೋದೇ ಬೇರೆ ಯಾರನ್ನಾದರೂ ಮದುವೆ ಆಗೋಕ್ಕಿರಬಹುದಾ ಅಂತ ಯೋಚನೆ ಆಗ್ತದೆ. ನಮ್ಮ ಭಾಗ್ಯ ಬದುಕು ಕೂಡ ಅದೇ ರೀತಿ ಆಗ್ಬಿಟ್ರೆ ಏನು ಮಾಡೋದು, ನಮ್ಮ ಮಗ ಕೂಡ ಹಾಗೆ ಮಾಡಿಬಿಟ್ರೆ ಅಂತ ಅಂತ ಕಳವಳ ವ್ಯಕ್ತಪಡಿಸ್ತಿದ್ದಾರೆ. ಆದರೆ ಇಲ್ಲಿ ಕುಸುಮ ಅವ್ರು ಮಾತ್ರ ಏನು ಹೇಳ್ತಿದ್ರ, ನಮ್ಮ ಮಗ ಅಂತ ಕೆಲಸ ಮಾಡೋದ, ನಾನು ಆಲ್ರೆಡಿ ಮಾತಾಡಿದ್ದೀನಿ, ನನ್ನ ಮಗ ಅಂತವನ್ನೆಲ್ಲ, ಜೊತೆಗೆ ನಾವಿಬ್ರು ಸಂಸ್ಕಾರ ಕೊಟ್ಟು ಬೆಳೆಸಿರೋ ಮಗ ಅವನು, ಅಂತ ಕೆಲಸ ಮಾಡೋಕ್ಕೆ ಸಾಧ್ಯವನೇ ಇಲ್ಲ. ನೀವು ಯಾಕೆ ಯಾವನ್ ಯಾವನ್ಗೂ ನನ್ನ ಮಗನೆಲ್ಲ ಹೋಲಿಸ್ತೀರಾ, ಖಂಡಿತ ನನ್ನ ಮಗ ಎಲ್ಲಿ ಅವನೆಲ್ಲಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀನು ಆ ರೀತಿ ಅಂತ ಅನ್ಕೋತಿದ್ಯಾ ಕುಸುಮ, ಯಾರಾದರೂ ನಾವು ಮಾಡ್ತೀವಿ ಅಂದರೆ ಹೇಳ್ಬಿಟ್ಟು ಮಾಡ್ತಾರ, ಸಂಸ್ಕಾರ ಕೊಟ್ಟಿದ್ದೀವಿ ಅಂತ ಹೇಳ್ತಿದ್ಯಾ ಅಲ್ವಾ, ಅವನೇನಾದರೂ ನಿನ್ನ ಮಾತುಗಳನ್ನ ಗೌರವ ಕೇಳ್ತಿದ್ದಾನೆ ಇಲ್ಲ ಅಲ್ವಾ, ಅಂದಮೇಲೆ ಆತಂಕ ಇರುತ್ತೆ ತಾನೇ, ಯಾರಿಗೂ ಗೊತ್ತು ಏನಾಗ್ತಿದ್ಯೋ ಏನು ಅಂತ ಕಳವಳ ಆಗ್ತದೆ. ಯಾಕಂದರೆ ಎಲ್ಲ ಕಡೆಯಿಂದನೂ ಕೂಡ ದಿನೇ ದಿನೇ ಇದೇ ಬರ್ತದೆ, ಇದೇ ಯಾಕೆ ಬರ್ತದೆ, ಇದನ್ನೆಲ್ಲ ನೋಡ್ತಿದ್ರೆ ಕಳವಳ ಆಗೋದಿಲ್ವಾ ಅಂತಿದ್ರೆ ನೀವು ಆ ರೀತಿ ಅನ್ಕೊಳ್ಳಿ, ನನ್ನ ಮಗನ ಮೇಲೆ ಯಾವುದೇ ರೀತಿ ಅನುಮಾನ ಪಡಬೇಡಿ, ಯಾಕಂದರೆ ನಂಗೆ ತುಂಬ ಚೆನ್ನಾಗಿ ಗೊತ್ತು ನನ್ನ ಮಗ ಅಂಥವ್ನಲ್ಲ ಅಂತ ಹೇಳ್ತಾರೆ. ನಿಮಗೆಲ್ಲೋ ಭ್ರಮೆ ಹಿಡ್ದಿರಬೇಕು ಅಂದಾಗ ನೀನು ಹೇಳುವ ಹಾಗೆ ಅದು ನನ್ನ ಭ್ರಮೆನೇ ಆದರೆ ನನಗೂ ಕೂಡ ಸಂತೋಷನೇ, ಆದರೆ ಒಂದು ಪಕ್ಷ ಇದೇ ನಿಜ ಆಗಿಬಿಟ್ರೆ ಏನು ಮಾಡೋದು ಅಂತ ಕಳವಳ ವ್ಯಕ್ತಪಡಿಸ್ತಾರೆ. ತದನಂತರ ಈ ಕಡೆ ಭಾಗ್ಯ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತಿದ್ರೆ ಮಗಳು ತನ್ವಿ ಅಲ್ಲೇ ಇದ್ದಾರೆ. ಅಮ್ಮ ಇದನ್ನು ಇಂಗ್ಲೀಷಲ್ಲಿ ಹೇಳು ಬಟ್ಟೆ ಹಾಕ್ತಿರುವುದನ್ನು ಅಂದಾಗ I am putting clothes in the washing machine ಅಂತ ಹೇಳ್ತಾರೆ. ಇಲ್ಲಿ ಭಾಗ್ಯ ಸೂಪರ್ ಅಮ್ಮ, ನೀನು ಸರಿ ಆಯಿತು, ಅವತ್ತು ನಾನು ನಿನಗೆ ಇಂಟ್ರೊಡಕ್ಷನ್ ಹೇಗೆ ಹೇಳಬೇಕು ಅಂತ ಹೇಳ್ಕೊಟ್ಟೆ ಅಲ್ವಾ, ಹೇಳು ನೋಡೋಣ ನೀನು ಇಂಟ್ರೊಡಕ್ಷನ್ನ ಅಂತ ಹೇಳಿದಾಗ I am living in Bangalore ಅಂತ ಹೇಳ್ತಾರೆ. ಲಿವಿಂಗ್ ಅನ್ನ ಅಮ್ಮ, ಲಿವ್ ಇನ್ ಬ್ಯಾಂಗ್ಳೂರ್ ಅಂತ ಹೇಳಿದಾಗ I am live in Bangalore, I am work at City Life Hotel ಅಂತ ಎಲ್ಲ ಹೇಳ್ತಾರೆ. ಮುಗೀತು ನಂದು ಅಂದ ತಕ್ಷಣ ಏನು ಮಾ ಇಷ್ಟೇನಾ, ನಿನ್ನ ಫ್ಯಾಮಿಲಿ ಬಗ್ಗೆ ಎಲ್ಲ ಬಗ್ಗೆ ಹೇಳಬೇಕು ತಾನೇ ನೀನು ಅಂದಾಗ ಸರಿ ಆಯಿತು ಅಂತ ಹೇಳಿ I am live in Bengaluru ಅಂತ ಹೇಳ್ತಾರೆ. ಬೆಂಗಳೂರು ಅಲ್ಲಮ್ಮ, ಬ್ಯಾಂಗ್ಳೂರ್ ಅಂತ ಹೇಳಬೇಕು ಅಂದಾಗ ನನ್ನ ಊರು ಯಾವತ್ತೂ ಕೂಡ ಇಂಗ್ಲೀಷಲ್ಲಾಗಲಿ ಕನ್ನಡದಲ್ಲಾಗಲಿ ಅದೇ ರೀತಿ ಇರುತ್ತೆ. ಬೆಂಗಳೂರನ್ನ ಎಲ್ಲ ಹೋಗಿ ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್ ಅಂತ ಅವ್ರ ಸ್ಟೈಲಿಗೆ ಮಾಡ್ಕೊಂಡಿದ್ದಾರೆ, ನಾನಂತೂ ಬೆಂಗಳೂರು ಅಂತಾನೆ ಹೇಳುವುದು ಅಂತಾರೆ. ಸರಿ ಆಯ್ತಮ್ಮ, ಅದೇ ರೀತಿ ಹೇಳು ಬೆಂಗಳೂರು ಅಂತ, ಓಕೆನಾ ಅಂತ ಹೇಳ್ತಾಳೆ ತನ್ವಿ. ಸರಿ ಆಯಿತು ಅಂತ ಹೇಳಿ I am live in Bangalore, I am live in Bengaluru, I am working at City Life Hotel ಅಂತ ಹೇಳೋದ್ರ ಮುಖಾಂತರ I am Live with my ಅತ್ತೆ ಮಾವಂಗೆ ಏನು ಹೇಳ್ತಾರೆ ತನ್ವಿ ಅಂತ ಕೇಳ್ತಾರೆ. ಅತ್ತೆ ಮಾವಂಗೆ ಮದರ್ ಇಲ್ಲ ಮತ್ತು ಫಾದರ್ ಇಲ್ಲ ಅಂತ ಹೇಳ್ತಾರೆ. ಅಂದಾಗ ಸರಿ ಆಯಿತು ಅಂತ ಹೇಳಿ I am live with my mother in law and father in law and my son and my daughter and my husband ಅಂತ ಎಲ್ಲದಕ್ಕೂ ಆ್ಯಂಡ್ ಅಂಡ್ ಅಂಡ್ ಅಂತ ಸೇರಿಸ್ಕೊಂಡು ಹೇಳ್ತಿದ್ದಾರೆ. ಅಮ್ಮ ಎಲ್ಲದಕ್ಕೂ ಕೂಡ ಆ್ಯಂಡ್ ಅಂತ ಸೇರಿಸ್ಕೊಂಡು ಹೇಳಬೇಡ, ಕೊನೆ ಬಾರಿ ಮಾತ್ರ ಆ್ಯಂಡ್ ಅಂತ ಸೇರಿಸ್ಕೊಂಡು ಹೇಳು ಅಂದಾಗ ಸರಿ ಆಯಿತು ಅಂತ ಹೇಳಿ I am live with my family, my mother in law, my father in law, husband, daughter and son ಅಂತ ಹೇಳ್ತಾರೆ. ಸೂಪರ್ಬಮ್ಮ ನೀನು ಸೂಪರು ಸೂಪರು, ತುಂಬ ಫಾಸ್ಟಾಗಿ ಇಂಗ್ಲೀಷ್ ಕಲಿತಾ ಇದೆಯಾ ಅಂತ ಹೇಳ್ತಿದ್ದಾರೆ. ಹೀಗೆ ಮಾತಾಡ್ತಾ ಇರಬೇಕಿದ್ರೆ ಕುಸುಮ ಆಂಟಿ ಬರ್ತಾರೆ. ಏನಿದು ಅಮ್ಮ ಮಗಳು ಏನು ಮಾತಾಡ್ತಿದ್ದೀರಾ ಅಂತ ಹೇಳ್ತಿದ್ದಾರೆ. ಅದಕ್ಕೂ ಮೊದಲು ಇಲ್ಲಿ ಭಾಗ್ಯ ಅಲ್ಲಿ ಬಟ್ಟೆಗಳಿದೆ ಅಲ್ವಾ, ಅದನ್ನು ತೊಗೊಂಡು ಬಾ ತನ್ವಿ ಅಂದಾಗ, ಯಾಕಮ್ಮ ಅದು ಯಾರ್ದು ಅಂತ ಗೊತ್ತಲ್ವಾ ಪಾಪ, ಅದು ನೀನು ಯಾಕೆ ವಾಶ್ ಮಾಡಬೇಕು ಅಂದಾಗ, ನಾನು ವಾಶ್ ಮಾಡ್ತಿದ್ದ, ವಾಷಿಂಗ್ ಮಿಷಿನ್ ವಾಶ್ ಮಾಡ್ತಿದ್ದೆ ಅಲ್ವಾ, ಯಾಕೆ ಅವ್ರ ಬಟ್ಟೆಗಳನ್ನ ಹೋಗಿದ್ರೆ ಏನಾಗ್ಬಿಡುತ್ತೆ ಅಂತ ಎಲ್ಲ ಹೇಳಿ ಆ ರೀತಿ ಮಾತಾಡಬಾರ್ದು ಅಂತ ಹೇಳಿ ಬಟ್ಟೆನ ತೊಗೊಂಡು ಬರ್ತಾರೆ. ಅದಕ್ಕೆ ಸರಿಯಾಗಿ ಕುಸುಮೋರು ಆಗ ಬರ್ತಾರೆ. ಏನು ಮಾಡ್ತಿದ್ರ ಇಬ್ರು ಅಂದಾಗ, ನಾನು ಅಮ್ಮ ಇಂಗ್ಲೀಷ್ಗೆ ಟೀಚ್ ಮಾಡ್ತಿದ್ದೆ ಅಂತ ಹೇಳ್ತಿದ್ದಾರೆ. ಹೌದಾ ಅಂತ ಹೇಳಿ, ಸರಿ ಭಾಗ್ಯ, ಅಡುಗೆ ಮನೆಯಲ್ಲಿ ತುಂಬಾ ಕೆಲಸ ಇದೆ, ಈ ಬಟ್ಟೆ ಕೊಡು ನಾನು ಹಾಕ್ತೀನಿ ಅಂತಾರೆ. ಏನತ್ತೆ ನೀವಾ ಅಂದಾಗ, ಯಾಕೆ ನಾನೇನಾದರೂ ಒಗಿಬೇಕಾಗಿತ್ತಾ, ವಾಷಿಂಗ್ ಮಿಷಿನ್ಗೆ ಹಾಕೋದಲ್ವಾ, ನಾನು ಹಾಕ್ತೀನಿ, ನೀನು ಹೊರಡು ಅಂತ ಹೇಳ್ತಾರೆ. ಅಷ್ಟ್ರಲ್ಲಿ ಮಾವ ಬರ್ತಾರೆ. ಹೋಗಿ ತನ್ವಿ ಹೊರಗಡೆ ಬಿಳಿಕಾಗೆ ಉಲ್ಟಾ ತಿರ್ಗ್ತಿದ್ಯಾ ನೋಡ್ಕೊಂಡು ಬಾ ಅಂದಾಗ, ಅಜ್ಜಿ ಕೂಡ ಅವತ್ತು ಅದನ್ನೇ ಹೇಳಿದ್ರು ತನ್ಮೆಗೆ, ಆಮೇಲೆ ಸುಳ್ಳು ಅಂದರು. ಇದೇನಿದು ನೀವು ಹಾಗೆ ಹೇಳ್ತಿದ್ದೀರಾ ನಿಜವಾಗ್ಲೂನಾ ಅಂದಾಗ, ನಿಜ ಅವಳು ಹೇಳಿದ್ದು ಸುಳ್ಳೆ, ಆದರೆ ಯಾವತ್ತೂ ಕೆಲಸ ಮಾಡ್ತಿದ್ರು ಅವಳು, ಇವತ್ತು ಬಟ್ಟೆ ಹೋಗಿತೀನಿ ಅಂತ ಬಂದಿದ್ದಾಳಲ್ವ, ಯಾರು ಗೊತ್ತು ನಿಜ ಆಗ್ಬಿಡ್ಬೋದಲ್ವ ಈ ವಿಷಯ ಅಂತ ಹೇಳಿ ರೇಗಿಸ್ತಿದ್ದಾರೆ. ನಾನೇನು ಮೊದಲೆಲ್ಲ ಮಾಡೇ ಇಲ್ವಾ, ಎಲ್ಲ ನಾನೇ ಅಲ್ವಾ ಮಾಡ್ತಿದ್ದಿದ್ದು, ಏನು ವಾಷಿಂಗ್ ಮಿಷಿನ್ ಎಲ್ಲ ಇತ್ತ ಅಂತ ಹೇಳಿ ಕುಸುಮರು ಅವ್ರ ಬಗ್ಗೆ ಜಿಂಬಾ ಕೊಚ್ಕೋತಾ ಇದ್ರೆ ಹೌದೌದು ಅಂತ ಹೇಳಿ ಧರ್ಮ ಅಂಕಲ್ ತಲೆಲ್ಲಾಡಿಸ್ತಿದ್ದಾರೆ. ತದನಂತರ ಇಲ್ಲಿ ಭಾಗ್ಯ ಮತ್ತು ತನ್ವಿ ಅಂಕಲ್ ಎಲ್ಲ ಕೂಡ ಹೋದ್ಮೇಲೆ ಕುಸುಮರು, ನನ್ನ ಮಗ ಯಾವುದಾದ್ರೂ ಹುಡುಗಿ ಜೊತೆ ಸಂಪರ್ಕ ಇಟ್ಕೊಂಡಿದ್ದಾನ ಇಲ್ವಾ ಅನ್ನೋದನ್ನು ನಾನು ಟೆಸ್ಟ್ ಮಾಡೇ ಮಾಡ್ತೀನಿ, ಇವತ್ತು ಕಳ್ಳನ್ನ ಹಿಡ್ದು ಆಕೆ ಆಗ್ತೀನಿ ಅಂದ್ಕೊಂಡಿದ್ದೆ. ಆ ಬಟ್ಟೆಗಳನ್ನೆಲ್ಲ ಒಂದೂ ಬಿಡ್ದಂಗೆ ಜಾಡಿಸಿ ಇಂಚಿಂಚು ಇಂಚಿಂಚು ನೋಡ್ತಾರೆ. Because ಹುಡುಗಿ ಕೂದಲು ಸಿಕ್ಕಿದ್ರೆ ನನ್ನ ಮಗ ರಿಲೇಷನ್ಶಿಪ್ ಇಟ್ಕೊಂಡಿದ್ದಾನೆ ಅಂತ. ಬಟ್ ಏನೇ ಮಾಡಿದ್ರೂ ಸಿಗೋದಿಲ್ಲ. ನಂತರ ಈ ಕಡೆ ಅಡುಗೆ ಮನೇಲಿ ಪೂಜಾ ಚಿಕ್ಕಿ ಎಲ್ಲಿ ಅಂತ ಕೇಳ್ತಿದ್ರೆ, ನಿಮ್ಮ ಪೂಜಾ ಚಿಕ್ಕಿನ ಒಂದು ಕಡೆ ನಿಲ್ಲೋದಿಲ್ಲ, ಎಲ್ಲಂದ್ರಲ್ಲಿ ತಿರುಗ್ತಾ ಇರ್ತಾಳೆ, ಈಗ ಎಲ್ಲಿ ಹೋಗಿದ್ದಾಳೋ ಏನೋ ಅಂತ ಹೇಳ್ತಿದ್ದಾರೆ. ಹಾಗೆ ಮತ್ತೆ ಇಂಗ್ಲೀಷ್ ಪಾಠ ಶುರುವಾಗುತ್ತೆ. ಅದೇ ರೀತಿ ಮಾತಾಡ್ತಿರ್ಬೇಕಾದ್ರೇ ಕುಸುಮವ್ರು ಬರ್ತಾರೆ. ಬಂದಿದ್ದೆ ಹೋಗು ಬಟ್ಟೆನ ಹಾಕ್ಬಿಡು ಅಂತ ಹೇಳ್ತಾರೆ. ಏನಪ್ಪ ಇದು ಈಗ ತಾನೇ ಅತ್ತೆ ನಾನೇ ಹೋಗ್ತೀನಿ ಅಂದರು ಅಂತ ಅನ್ಕೋತಿದ್ದಾಗೆ ಈ ಕಡೆ ಧರ್ಮಾಂಕಲ್ ಕೂಡ ಕೇಳ್ತಾರೆ. ಅಷ್ಟರಲ್ಲಿ ಭಾಗ್ಯನ ಕಳಿಸ್ತಾರೆ ಕುಸುಮ ಆಂಟಿ. ನಂತರ ತನ್ವಿ ಕೂಡ ಹೋಗ್ತಿದ್ದಾಗೆ, ಇದೇನಿದು ಕುಸುಮ, ನಾನು ಹೋಗಿದ್ದೀನಿ ಅಂತ ಹೋಗಿ ಈಗ ಭಾಗ್ಯಂಗೆ ಹೇಳ್ದಿಯಲ್ಲ ಅಂದಾಗ, ನಾನು ಹೋಗಿದ್ದು ಯಾಕೆ ಗೊತ್ತಾ, ಚೆಕ್ ಮಾಡೋದಕ್ಕೆ, ನಮ್ಮ ತಾಂಡವ್ ಯಾರ ಜೊತೆನಾರು ಸಂಬಂಧ ಇಟ್ಕೊಂಡಿದ್ದಾನ ಅಂತ. ಆದರೆ ನಾನು ಎಲ್ಲ ಕೂಡ ಚೆಕ್ ಮಾಡಿದೆ ಗೊತ್ತಾ, ನಮ್ಮ ಮಗ ಯಾರ ಜೊತೆನೂ ಸಂಬಂಧ ಇಟ್ಕೊಂಡಿಲ್ಲ, ಯಾಕೆ ಹೇಳಿ ಒಂದು ಕೂದಲು ಕೂಡ ಅವ್ನ ಬಟ್ಟೆಲಿ ಸಿಗಲಿಲ್ಲ ಅಂತ ಹೇಳ್ತಾರೆ. ಅಯ್ಯೋ ನಿನ್ನ ದಡ್ತನಕ್ಕೆ ಏನು ಹೇಳಬೇಕು, ಇವತ್ತಿನ ಕಾಲದವರು ಅದನ್ನೆಲ್ಲ ಸಿಕ್ಕಿಸ್ತಾರೆ ಅಂತ ಆ ರೀತಿ ಎಲ್ಲ ಅನ್ಕೊಂಡಿದ್ಯಾ ನೀನು, ಇವತ್ತಿನ ಕಾಲದ ಮಕ್ಕಳ ಮುಂದೆ ನಿನ್ನ ಐಡಿಯಾ ಏನೂ ವರ್ಕೌಟ್ ಆಗೋದಿಲ್ಲ, ಇವತ್ತಿನ ಫಾಸ್ಟ್ ಆಗಿ ಹೇಗೆ ಹೋಗ್ತಿದೆ ಗೊತ್ತಾ ಅಂತ ಹೇಳಿದಾಗ, ಹೌದಾ, ಹಾಗಿದ್ರೆ ಜಾಡಂತೂ ಹಿಡಿದೆ ಬಿಡೋದೇ ಇಲ್ಲ ನಾನು ಅಂತ ಕುಸುಮ ಪಣ ತೊಟ್ಟಿದ್ದಾರೆ. ತದನಂತರ ಶ್ರೇಷ್ಠ ಅಪ್ಪಂಗೆ ಕಾಲ್ ಮಾಡ್ತಿದ್ದಾಗೆ ಈ ಕಡೆ ನಿಮ್ಮ ಮಗಳು ಮದುವೆ ವಿಷಯ ಅಂತಿದ್ದಾಗೆ, ಅಯ್ಯೋ ನಮ್ಮ ಮಗಳು ಮದುವೆ ವಿಷಯ ನಾವು ಕೂಡ ಏನು ಮಾಡೋಣ, ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರೆ ಅವಳೇ ಬರಲ್ವಲ್ಲ, ನಾನು ನಿಮ್ಮ ಹತ್ರ ಹೋಗಿ ಬರೋಣ ಅಂತ ಎಷ್ಟು ಬಾರಿ ಹೇಳಿದೆ ಗೊತ್ತಾ, ಆದರೂ ಕೂಡ ಒಪ್ಕೋತಾನೆ ಇಲ್ಲ ಅವಳು ಅಂತಿದ್ರೆ ಅವಳಲ್ಲಿ ತುಂಬ ಬ್ಯುಸಿ ಇರ್ತಾಳೆ, ಮತ್ತೊಬ್ಬರು ಮನೆ ಸರ್ವನಾಶ ಮಾಡಿ ಹಾಳು ಮಾಡಬೇಕಲ್ವಾ, ಎಲ್ಲಿ ಟೈಮ್ ಇರುತ್ತೆ ಅವಳಿಗೆ ಅಂತ ಹೇಳ್ತಿದ್ದಾರೆ. ಏನದು ಏನು ಈ ರೀತಿ ಮಾತಾಡ್ತಿದ್ರೆ, ಸಲಿಗೆ ಕೊಟ್ಟಿದ್ವಿ ಅಂತ ನಮ್ಮ ಮಗಳ ಬಗ್ಗೆ ನಮ್ಮ ಹತ್ರನೇ ಈ ರೀತಿ ಮಾತಾಡ್ತಿರಲ್ಲ ಅಂದಾಗ ಇನ್ನೇನು ಮಾಡಬೇಕು, ಮದುವೆ ಆಗ್ತಿರೋ ಹುಡುಗನ ಬಗ್ಗೆ ವಿಚಾರ ಮಾಡಿದ್ದೀರಾ ಅಂದಾಗ ಮಾಡಿದೀವಿ ಅಂತಾರೆ. ಹೌದಾ, ಹಾಗಿದ್ರೆ ನಿಮ್ಮ ಮಗಳೇ ಮದುವೆ ಆಗ್ತಿರೋ ಹುಡುಗ ಆಲ್ರೆಡಿ ಮದುವೆ ಆಗಿದ್ದಾನೆ, ಅದು ನಿಮಗೆ ಗೊತ್ತಾ ಅಥವಾ ನಿಮ್ಮ ಹತ್ರ ಮುಚ್ಕಿಚ್ಚಿಟ್ಟಿದ್ದಾಳ ಹೇಗೆ ಅಂದಾಗ ಈ ಕಡೆ ಗೊತ್ತು ಅಂದ್ಬಿಡ್ತಾರೆ. ಗೊತ್ತಾ, ಗೊತ್ತಿದ್ದು ಇಂಥದ್ದೆಲ್ಲ ಮಾಡೋಕೆ ಹೊರಡ್ತಿದ್ದೀರಾ ಅಂತಿದ್ದಾಗೆ ಈ ಕಡೆ ಅವ್ರು ಅನ್ಕೊಂಡಿರೋದು ತಾಂಡವ್ ಮದುವೆ ಆಗಿದ್ದಾನೆ ಅಂತ ಪ್ರಪಂಚ ಅನ್ಕೊಂಡಿದೆ, ಬಟ್ ಅದು ಅವ್ರ ಅಣ್ಣನ ಮಗಳು, ಅವ್ರ ಅಣ್ಣ ಅದಕ್ಕೆ ತೀರು ಹೋಗಿದ್ದಾರೆ, ಅದನ್ನು ಅವರೇ ನೋಡ್ಕೋತಿದ್ದಾರೆ ಅಂತ ಶ್ರೇಷ್ಠ ಹೇಳಿರೋ ಕಥೆನ ಅನ್ಕೊಂಡು ಅವ್ರ ರೀತಿ ಆ ರೀತಿ ಹೇಳ್ತಾರೆ. ಬಟ್ ಇಲ್ಲಿ ಕುಸುಮ ಅವರು ಬೇರೆ ರೀತಿ ಅರ್ಥ ಮಾಡ್ಕೋತಾರೆ. ನಂತರ ಅಯ್ಯಪ್ಪ ಎಲ್ಲ ವಿಷಯ ಗೊತ್ತಿದ್ದು ಒಪ್ಕೊಂಡ್ರ ಅಂತ ಅನ್ಕೊಂಡಿದ್ದೆ, ನಿಮ್ಮ ಮದುವೆಗೂ ಬರಲ್ಲ ಏನೂ ಬರಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾರೆ. ಯಾರಮ್ಮ ಏನು ಅಂದಾಗ ಶ್ರೇಷ್ಠ ಅಪ್ಪಂಗೆ ಕಾಲ್ ಮಾಡಿದ ಅಂದ ತಕ್ಷಣ ಒಂದು ಕ್ಷಣ ಪೆಚ್ಚಾಗ್ಬಿಡ್ತಾರೆ ತಾಂಡವ್, ಏನಪ್ಪ ಆಯಿತು ಅಂತ. ಆಮೇಲೆ ನಾವು ಮದುವೆಗೆ ಹೋಗೋದಿಲ್ಲ ಅಂತಿದ್ದಾಗೆ ಖುಷಿ ಆಗ್ಬಿಡುತ್ತೆ ತಾಂಡವ್ಗೆ. ಹೌದಮ್ಮ ಸರಿ ಆಯಿತು ಅಂತಿದ್ರೆ ನೀನು ಕೂಡ ಮದುವೆಗೆ ಹೋಗ್ಕೂಡ್ದು ಅಂತಾರೆ. ಅಯ್ಯಪ್ಪ ಮುಗೀತು ಕತೆ, ತಾಂಡವ್ ಮದುವೆಗೆ ಹೋಗ್ಲಿಲ್ಲ ಅಂದರೆ ಮದುವೆನೇ ನಡೆಯೋದಿಲ್ಲ. ಆ ಕಡೆ ಪೂಜಾ ಶ್ರೇಷ್ಠ ಮನೆಗೆ ಹೋಗಿದ್ದಾರೆ. ಅಲ್ಲಿ ಪಾಪ ಭಾಗ್ಯ ತುಂಬ ಪಾಪಚ್ಚಿ ಅಲ್ವಾ, ಅವಳಿಗೆ ಇನ್ನು ಮುಂದೆ ನಾನು ಯಾವುದೇ ಕಾರಣಕ್ಕೂ ತೊಂದರೆ ಕೊಡೋದಿಲ್ಲ ಅಂತ ಹೇಳಿ ಈ ಕಡೆ ಹಾಗೆ ಗ್ಲಾಸನ್ನು ಹೊಡೆದಾಕಿದ್ದೆ, ನೋಡ್ತಾ ಇರಿ ಇನ್ನು ಏನು ಮಾಡ್ತೀನಿ ಭಾಗ್ಯಗೆ ಅಂತ ಶ್ರೇಷ್ಠ ಚಾಲೆಂಜ್ ಮಾಡ್ತಿದ್ದಾಳೆ. ಈ ಕಡೆ ಪೂಜಾ ಮತ್ತೆ ಸುಂದ್ರಿ ಇಬ್ರು ಕೂಡ ಶಾಕ್ ಆಗ್ತಿದ್ದಾರೆ, because ಶ್ರೇಷ್ಠ ಅಷ್ಟು ರೆಬೆಲ್ ಆಗ್ಬಿಟ್ಟಿದ್ದಾರೆ, ಭಾಗ್ಯನ ನೆಮ್ಮದಿ ಆಗ್ಬಿಡು ಮಾತೇ ಇಲ್ಲ ಅಂತ. ತಕ್ಷಣ ಯಾರಿಗೋ ಕಾಲ್ ಮಾಡಿದೆ, ನಾನು ಏನು ಹೇಳಿದ್ನೋ ಅದೇ ರೀತಿ ಆಗಬೇಕು, ಸ್ವಲ್ಪ ಕೂಡ ಚೇಂಜ್ ಆಗಬಾರ್ದು, ಸ್ವಲ್ಪ ಕೂಡ ಮಿಸ್ ಆಗಬಾರ್ದು ಅಂತ ಹೇಳ್ತಿದ್ದಾರೆ. ಆ ಕಡೆ ಭಾಗ್ಯ ತನ್ನ ಎಂದಿನಂತೆ ತನ್ನ ಕೆಲಸಕ್ಕೆ ಹೋಗ್ತಿದ್ರೆ ಇಲ್ಲಿ ಸಖತ್ ಸ್ಕೆಚ್ ಮಾಡಿಬಿಟ್ಟಿದ್ದಾಳೆ ಶ್ರೇಷ್ಠ. ಆಗಿದ್ರೆ ಏನಾದರೂ ಕಳ್ಳತನ ಗಿಳತನ ಆಪಾದನೆ ಹಾಕಿದ್ದ, ಹೋಟೆಲ್ನಿಂದ ಅವಮಾನ ಮಾಡಿ ಓಡಿಸೋ ಕತೆ ಏನಾದರೂ ಮಾಡಿದಾಳ ಅಂತ ಅನ್ನಿಸ್ತಿದೆ, ಏನು ಮಾಡ್ತಿದ್ಯಾ ನೀನು ಅಂತ ಪೂಜಾ ಕೇಳ್ತಿದ್ರೆ ಎಲ್ಲ ಗೊತ್ತಾಗುತ್ತೆ, ವೆಯ್ಟ್ ಅಂಡ್ ವಾಚ್ ಪೂಜಾ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಭಾಗ್ಯ ಬದುಕನ್ನು ಸರ್ವನಾಶ ಮಾಡೋಕೆ ಮಹಾನ್ ಸ್ಕೆಚ್ಚೇ ಮಾಡ್ತಿದ್ದಾಳೆ ಶ್ರೇಷ್ಠ. ಆಗಿದ್ರೆ ಏನಿರ್ಬೋದು, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.